ಎಲ್ಲರಿಗೂ ನಮಸ್ಕಾರ ಈ ದಿನ ನಾವು ಇಲ್ಲಿ ಸೇರಿರುತ್ತೋ ಅಂತ ಸೇರಿರುವ ವಿಚಾರ ಏನಂದ್ರೆ ನಮ್ಮ ಆಗ್ನೇಯ ಶಿಕ್ಷಕ ಕ್ಷೇತ್ರದ ವಿಧಾನ ಪರಿಷತ್ನ ಚುನಾವಣೆಗೆ ನಮ್ಮ ಡಿ ಟಿ ಶ್ರೀನಿವಾಸ ರವರ ಪರವಾಗಿ ಮತಯಾಚನೆ ಮಾಡಲು ನಾವು ಇವತ್ತು ಇಲ್ಲಿ ನಾವೆಲ್ಲ ಸೇರಿದ್ದೀವಿ ಇಲ್ಲಿ ಸೇರಿರುವಂಥ ಎಲ್ಲ ಶಿಕ್ಷಕರು ಕೂಡ ತುಂಬ ಬುದ್ಧಿವಂತರು ಪ್ರಜ್ಞಾವಂತರು ಕೂಡ ಈ ಸಮಾಜಕ್ಕೆ ಏನಾದರೂ ಕೊಡುಗೆಗಳು ಕೊಡ್ಬೇಕಂತಂದ್ರೆ ನಮ್ಮ ಶಿಕ್ಷಕರು ಮನಸ್ಸು ಮಾಡಿದ್ರೆ ಮಾತ್ರ ಎಲ್ಲ ರೀತಿಯ ಯಾರನ್ನು ಸೆಲೆಕ್ಟ್ ಮಾಡಬೇಕು ಯಾರನ್ನು ಬಿಡಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ ಅದರಲ್ಲಿ ನಮ್ಮ ಮುಳುಬಾಗಿಲು ತಾಲೂಕಿನ ಶಿಕ್ಷಕರು ಮಾತ್ರ ಚುನಾವಣೆಗಳಲ್ಲಿ ಮಾತ್ರ ಪಾತ್ರವನ್ನು ವಹಿಸ್ತಾರೆ ಅದರಲ್ಲೂ ಬೇರೆ ಕಡೆಗಿಂತೂ ನಮ್ಮ ಮುಲ್ಬಾಗ್ಲಲ್ಲಿ ಶಿಕ್ಷಕರು ಚುನಾವಣೆಗಳಲ್ಲಿ ಮಾತ್ರ ತುಂಬ ಇನ್ವಾಲ್ವ್ಮೆಂಟ್ ಇರುತ್ತೆ ನಿಮಗೆ ಎಲ್ರಿಗೂ ಸ್ವಲ್ಪ ಅನುಭವಗಳು ಕೂಡ ಇರುತ್ತೆ ಚುನಾವಣೆಯಲ್ಲಿ ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಸೋಲಿಸ್ಬೇಕು ಅನ್ನೋದು ನಿಮ್ಗೆ ಅನುಭವ ಇರುತ್ತೆ ಈ ಹಿಂದೆ ನೀವು ಎರಡು ಮೂರು ಸಲ ಕೆಲವು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದಿರ ಅವರು ನಿಮ್ಗೆ ಯಾವ ರೀತಿ ಸಹಕಾರ ಮಾಡಿದ್ದಾರೆ ಹೇಳ್ಬಿಟ್ಟು ನಿಮ್ಗೆ ಈಗಾಗ್ಲೇ ಗೊತ್ತಾಗಿದೆ ಯಾವ ರೀತಿ ಮಾಡಿದ್ದಾರೆ ಅಂತ ಈಗ ನಮ್ಮ ಶ್ರೀನಿವಾಸ್ ಸರ್ ಅವ್ರಿಗೆ ಶಿಕ್ಷಣದ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬಾ ಅನುಭವ ಇದೆ ಮೊನ್ನೆ ಒಂದು ಮೀಟಿಂಗ್ ಅಲ್ಲಿ ನಾವು ಮಾತಾಡ್ತಾಗ ಇದ್ದಾಗ ಅವ್ರ ಕಾಲೇಜಲ್ಲಿ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಜನ ಹುಡುಗರು ವ್ಯಾಸಂಗ ಮಾಡ್ತಾ ಇದ್ದಾರೆ ಹದಿಮೂರು ಸಾವಿರ ಹದ್ನ ಹದ್ನಾಲ್ಕು ಸಾವಿರ ಇದಾರೆ ಅಂತಂದ್ರೆ ಒಂದು ವರ್ಷಕ್ಕೆ ಅವ್ರಿಗೆ ಎಷ್ಟು ಅನುಭವ ಇರುತ್ತೆ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ವಿಚಾರಣೆ ಶಿಕ್ಷಣ ಕ್ಷೇತ್ರದಲ್ಲಿ ಅನುಭವ ಇರೋವರನ್ನ ನಾವು ಆಯ್ಕೆ ಮಾಡಿಕೊಂಡ್ರೆ ನಮ್ಮ ತಾಲೂಕಲ್ಲಿ ಕೂಡ ಹಾಗೆ ರಾಜ್ಯದಲ್ಲಿ ಕೂಡ ಎಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅವರಿಗೆ ಅನುಭವ ಇರುತ್ತೆ ಯಾವ ಸ್ಕೂಲ್ಗಳಿಗೆ ಆಗ್ಲಿ ಸ್ಕೂಲ್ಗಳು ಬರುತ್ತೆ ಇಲ್ವಾ ಕಾಲೇಜ್ಗಳಲ್ಲ ಸ್ಕೂಲ್ಗಳು ಗಳು ಮತ್ತು ಕಾಲೇಜ್ಗಳು ಐ ಸ್ಕೂಲ್ ಮತ್ತು ಕಾಲೇಜ್ಗಳಿಗೆ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಯಾವ ರೀತಿ ಅವರು ಕಾರ್ಯ ನಿರ್ವಹಿಸಬೇಕು ಅನ್ನೋದು ಅವ್ರಿಗೆ ತುಂಬಾ ಅನುಭವ ಇದೆ ಹಾಗೆ ನಮ್ಮ ಸರ್ಕಾರ ಕೂಡ ಈಗ ಇದೆ ಕಾಂಗ್ರೆಸ್ ಸರ್ಕಾರ ಅದರಿಂದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ವಿಧಾನ ಪರಿಷತ್ ಕೂಡ ನಮ್ಮ ಕಾಂಗ್ರೆಸ್ ಬೆಂಬಲಿತದ ಅಭ್ಯರ್ಥಿಯನ್ನು ನೀವು ಆಯ್ಕೆ ಮಾಡ್ಕೊಂಡ್ರೆ ನಿಮಗೆ ಎಲ್ಲ ರೀತಿಯನು ಅನುಕೂಲ ಇರುತ್ತೆ ಅದನ್ನ ಸದುಪಯೋಗ ಪಡಿಸಿಕೋಬಹುದು ಹಾಗೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ತಾಲೂಕಿನ ಎಲ್ಲಾ ಮುಖಂಡರು ಕೂಡ ನಿಮ್ಮ ಕಷ್ಟ ಸುಖಗಳಿಗೆ ನಾವು ಬೆಂಬಲವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತುಗಳು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ ಹಾಗೆ ನೀವು ನಮ್ಮ ಡಿ ಟಿ ಶ್ರೀನಿವಾಸ್ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿ ಟಿ ಶ್ರೀನಿವಾಸ ಅವರಿಗೆ ಫಸ್ಟ್ ಪ್ರಾಶಸ್ತ್ಯ ಮತವನ್ನು ಒಂದು ಹಾಕುವ ಮುಖಾಂತರ ನೀವು ಮತ ಹಾಕಿ ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಕೊಳ್ತಾ ಇದ್ದೀನಿ ಒಂದು ಮತ ಹಾಕ್ಬೇಕು ನೀವು ಇದನ್ನು ಒಂದನ್ನ ನೀವು ಈ ತರ ತಿದ್ದಬಾರ್ದು ಇದರಲ್ಲಿ ಹೆಂಗಿದ್ರೆ ಮಾತ್ರ ಹಂಗೆ ಅದೇ ತರ ಹಾಕ್ಬೇಕಂತ ತಮ್ಮಲ್ಲಿ ವಿನಿಸ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್